8 ಆಗಸ್ಟ್ ಗುರುವಾರದ ಸಂಚಿಕೆ. ಆ ಸೂರ್ಯ ಅವ್ರ ಕಾರಲ್ಲಿ ಒಬ್ಬರು ಪ್ಯಾಸೆಂಜರ್ನ ಕರ್ಕೊಂಡು ಬರ್ತಾರೆ. ಕರ್ಕೊಂಡು ಬಂದು ಅವರು ಇರುವಂತಹ ಸ್ಥಳಕ್ಕೆ ನಿಲ್ಲಿಸಿದಾಗ ಸೂರ್ಯ ಅವ್ರು ಹೇಳ್ತಾರೆ, ಸರ್ ನನ್ನ ಹತ್ರ ಚೇಂಜ್ ಇಲ್ಲ, ನೀವೇ ಚೇಂಜು ಕೊಟ್ಬಿಡಿ ಅಂತ ಹೇಳ್ತಾರೆ. ಆ ಪ್ಯಾಸೆಂಜರ್ ಹೇಳ್ತಾರೆ, ಇಲ್ಲಿ ನನ್ನ ಫ್ರೆಂಡ್ ಒಬ್ರು ಇದ್ದಾರೆ, ಅವ್ರ ಹತ್ರ ಇಸ್ಕೊಂಡು ಬರ್ತೀನಿ ಅಂತ ಹೇಳಿ ಹೋಗಿ ಅವ್ರ ಹತ್ರ ಇಸ್ಕೊಂಡು ಬಂದು ಸೂರ್ಯನಿಗೆ ಕೊಡ್ತಾರೆ. ಸೂರ್ಯ ಅವರು ಆ ದುಡ್ಡನ್ನು ನೋಡ್ತಾರೆ. ದುಡ್ಡನ್ನು ಸೂರ್ಯ ಅವರು ಅವ್ರ ತಂದೆಗೆ ಕೊಟ್ಟಿರ್ತಾರೆ ಬೆಳಗ್ಗೆ. ಅದನ್ನು ಮನೋಜ್ ಅವರು ಇಸ್ಕೊಂಡಿರ್ತಾರೆ. ಮನೋಜ್ ಅವರು ಇಸ್ಕೊಂಡು ಅದನ್ನು ತೆಗೆದುಕೊಂಡು ಬಂದಿರ್ತಾರೆ. ಆ ದುಡ್ಡನ್ನೇ ಚೇಂಜ್ ಮುಖಾಂತರ ಅವ್ರು ಸೂರ್ಯ ಅವ್ರ ಜೊತೆ ಬಂದಿರ್ತಾರಲ್ಲ ಪ್ಯಾಸೆಂಜರು, ಅವ್ರಿಗೆ ಕೊಟ್ಟಿರ್ತಾರೆ. ಅದನ್ನು ನೋಡಿ ಸೂರ್ಯ ಅವರು, ಅಯ್ಯೋ ಇದು ದುಡ್ಡು ನನ್ನನ್ನು ಬಿಡ್ತಾನೇ ಇಲ್ವಲ್ಲ ಅಂತ ಹೇಳಿ ಒಳಗಡೆ ಬರ್ತಾರೆ. ಅಪ್ಪ ಎಲ್ಲಿದ್ಯೋ ಅಂತ ಹಿಂಗೆ ಬರ್ತಾರೆ. ಬಂದಾಗ ಅದನ್ನು ಬರೋದನ್ನು ಮನೋಜ್ ಅವರು ನೋಡ್ತಾರೆ. ಮನೋಜ್ ಅವರು ನೋಡಿ ಮೊಬೈಲಲ್ಲಿ ಏನೋ ಮಾಡ್ತಾ ಇರ್ತಾರೆ. ಶಾಕ್ ಆಗಿ ಹೋಗಿ ಅಡ್ಕೊಳ್ತಾರೆ. ಶ್ರುತಿ ಮನೆಯಲ್ಲಿ ಶ್ರುತಿಯವರು ಫೋನಲ್ಲಿ ಮಾತಾಡ್ತಾ ಇರ್ತಾರೆ. ಅವ್ರ ತಾಯಿಯವ್ರು ಕೇಳ್ತಾರೆ, ಯಾರ ಹತ್ರ ಮಾತಾಡ್ತಾ ಇದ್ದೀಯಾ ಅಂತ ನಗ್ತಾ ಕೇಳ್ತಾರೆ. ಆಗ ಶ್ರುತಿಯವ್ರು ಹೇಳ್ತಾರೆ, ನೀನು ಭಾವಿ ಅಳಿಯನ ಜೊತೆ ಮಾತಾಡ್ತಾ ಇದ್ದೀನಿ ಅಂತ ಹೇಳ್ತಾರೆ. ಆಗ ಅವರಮ್ಮ ಸಿಟ್ಟಾಗಿ ಅವ್ರ ಕೈಯನ್ನು ಹಿಡ್ಕೊಂಡು ಬಂದು ಹೊರಗಡೆ ಕರ್ಕೊಂಡು ಬಂದು ತೋರಿಸ್ತಾರೆ. ನೋಡಿದ್ರೆ ರಾಜೇಶ್ ಅವ್ರ ಮಾವನ ಜೊತೆಯಲ್ಲಿ ಕೆಳಗಡೆ ಮಾತಾಡ್ತಾ ಇರ್ತಾರೆ. ಇದನ್ನು ನೋಡಿ ಶ್ರುತಿ ಶಾಕ್ ಆಗ್ತಾಳೆ. ಇದು ಮುಂದಿನ ಸಂಚಿಕೆಯಲ್ಲಿ.